ಇವಾಗ ಲಕ್ಷ್ಮೀನಿಗೊಂದು ಟೆಸ್ಟ್ ಆಯಿತಾ, ಅವನು ಎಷ್ಟು ಬ್ರಿಲಿಯಂಟ್ ಇದ್ದಾನೆ ಅಂತ. ಬಾರೆ ಲಕ್ಷ್ಮೀಶ, ಈಶ ನೋಡು, ಈ ಥರ ಅಣಬೆ ನೋಡಿದ್ಯಾ ನೀನು? ಎಂಥರ ಅಣಬೆ ಇದು ಹೇಳು? ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿ ಆರೋಗ್ಯವಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನಾವೆಲ್ಲರೂ ಕೂಡ ಆರಾಮಾಗಿದ್ದೀವಿ. ಮತ್ತು ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ. Let's go friends. So friends, ಇವಾಗ ಬೇಸಿಗೆ ರಜೆ ನೋಡಿ, ಹಾಗಾಗಿ ಮಕ್ಕಳೆಲ್ಲ ಎಲ್ಲರ ಮನೆಗೆಲ್ಲ ಉಳಿಯೋಕ್ಕೆಲ್ಲ ಹೋಗೋದು. ನಾವೆಲ್ಲ ಮೊದಲು ಚಿಕ್ಕವರಿದ್ದವಾಗೆಲ್ಲ ಹೋಯ್ತಿದ್ವಿ. ಮತ್ತು ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಗೊತ್ತಾ ಫ್ರೆಂಡ್ಸ್?
ಹಾಯ್.
ಏನು ಪರಿಚಯ ಇದೆಯಾ ನಿಮಗೆ ಫ್ರೆಂಡ್ಸ್? ಏ ಬಾರ ಇಲ್ಲಿ ಲಕ್ಷ್ಮೀಶ. ಲಕ್ಷ್ಮೀಶ ಬಂದಿದ್ದಾನೆ ಫ್ರೆಂಡ್ಸ್. ಲಕ್ಷ್ಮೀಶ ಪ್ರತಿ ವರ್ಷ ನಮ್ಮ ಮನೆಗೆ ಉಳಿಯೋಕೆ ಬರ್ತಾ ಬಾರ ಈಚೆಗೆ. ಮುಂಚೆ ನನಗಿಂತನೂ ಚಿಕ್ಕವನೇ ಇದ್ದ, ಈಗ ನೋಡಿ ನನಗಿಂತನೂ ಹೈಟಾಗಿ ಬಿಟ್ಟಿದ್ದೆ. ನಾನೇ ಅವನನ್ನು ಹಿಂಗೆ ಮಾಡ್ಕೊಂಡು ನೋಡಬೇಕು. ಬಾರ ಲಕ್ಷ್ಮೀಶ, ಹಾಯ್ ಮಾಡು.
ಹಾಯ್.
ಇವಾಗ ಎಷ್ಟನೇ ಕ್ಲಾಸ ನೀನು?
10th.
SLC. ಮತ್ತು 9th result ಎಷ್ಟಾಯಿತು? ಓಕೆ ಫ್ರೆಂಡ್ಸ್, ಲಕ್ಷ್ಮೀಶ ಮೊದಲೆಲ್ಲ ಬಂದಿದ್ದು ನೋಡಿ, ಹೋದ ವರ್ಷ ನೇರಳೆ ಹಣ್ಣು ಕುಯ್ಯುವಂಥ ಸಮಯದಲ್ಲಿ. ಹೀಗೆ ಸುಮಾರಷ್ಟು ಬ್ಲಾಗ್ಸಲ್ಲೆಲ್ಲ ಬಂದಿದ್ದೆ. ಮತ್ತು ನಾನು ಅವನು ಸುಮಾರಷ್ಟು ಗೇಮ್ ಚಾಲೆಂಜ್ ಎಲ್ಲ ಮಾಡಿದ್ವಿ, ಕಡ್ಡಿ ಆಟ ಅದು ಇದೆಲ್ಲ. ಅಲ್ಲ ಲಕ್ಷ್ಮೀಶ, ನೆನಪದೆಯಾ ನಿನಗೆ? ಹಾಗೆ ಲಕ್ಷ್ಮೀಶ ಯಾರ್ಯಾರಿಗೆಲ್ಲ ನೆನಪಿದ್ದಾನೆ ಅಂತ ಕಾಮೆಂಟಲ್ಲಿ ತಿಳಿಸೈತ ಫ್ರೆಂಡ್ಸ್. ಅವನಿನ್ನು ಸುಮಾರು ದಿವಸದವರೆಗೂ ನಮ್ಮನೇಲಿ ಉಳೀತಾ. ಇವಾಗ ಲಕ್ಷ್ಮೀಶನಿಗೊಂದು ಟೆಸ್ಟ್ ಆಯಿತಾ, ಅವನು ಎಷ್ಟು ಬ್ರಿಲಿಯಂಟ್ ಇದ್ದಾನೆ ಅಂತ. ಬಾರೆ ಲಕ್ಷ್ಮೀಶ, ಇದು ಎಂಥರ ಕಾಯಿ ಅಂತ ಹೇಳಬೇಕು, ಬಾ ತೋರಿಸ್ತೇನೆ ನಿಂಗೆ. ಬಾ, ನಿಂಗೆ ಗೊತ್ತಿದೆಯಾ ಕಾಯಿ ಗಿಡ ಬಳ್ಳಿಯಲ್ಲೇ? ಹಾಂ, ಜಾಯಿಕಾಯಿ ಕಾಯಿ, ಜಾಯಿಕಾಯಿ ಎಲ್ಲದ ತೋರಿಸು. ಹಾಂ, ಇದು ಜಾಯಿಕಾಯಿ, ಅಡ್ಡಿಲ್ಲ, ಚುರುಕಿದ್ದೆ. ಗೊತ್ತದೇ ಇಲ್ವಾ ಹೇಳಿ ನೋಡಿದೆ ನಿಮಗೆ. ಫ್ರೆಂಡ್ಸು, ನಾನು ನಿಮಗೆ ಜಾಯಿಕಾಯಿ ಎಳೆದನ್ನು ತೋರಿಸುವಂತ ಇದ್ದೇನೆ. ಎಲ್ಲೋಯ್ತಾ? ಕಾಣೋದೇ ಇಲ್ಲ. ಹಾಂ, ಇದೊಂಚೂರು ಹಿಡ್ಕ ಲಕ್ಷ್ಮೀಶ, ನಾನು ತೋರಿಸ್ತೆ ವಿಡಿಯೋ ಮಾಡಿ. ಇದು ನೋಡಿ, ಜಾಯಿಕಾಯಿ ಹಿಂಗಿರೋದು ಎಳೆದು ಅಂದರೆ ಈ ಥರ ಇರೋದು. ಇಲ್ಲಿಂದ ಅಷ್ಟು ದೊಡ್ಡದಾಗಿ ಬೆಳೆಯೋದು ನೋಡಿದ್ರೆ ಎಷ್ಟು ಸಣ್ಣ ಇರೋದು ಇದು ನೋಡಿ, ಕಾಣೋದೇ ಇಲ್ಲ ವಿಡಿಯೋದಲ್ಲಿ. ನೋಡಿ, ಇಷ್ಟು ಹೆಳೆತಿರುವಂಥದ್ದು ಅಂದರೆ ಇದು ಹೂವು ಮತ್ತು ಕಾಯಿ ಇರೋದು ಹಿಂಗಾಗೋದು ಇಷ್ಟು ಸಣ್ಣಕ್ಕೆ, ಆಮೇಲೆ ದೊಡ್ಡಾಗಿ ದೊಡ್ಡಾಗಿ ಈ ಥರ ಆಗಿ ಬರೋದು ನೋಡಿ ಜಾಯಿಕಾಯಿ ಮೊಗ್ಗು ಇದು.
ನೋಡಿ, ಈ ಥರ ಅಣಬೆ ನೋಡಿದ್ಯಾ ನೀನು? ಎಂಥರ ಅಣಬೆ ಇದು ಹೇಳು?
ಗೊತ್ತಿಲ್ಲ.
ಗೊತ್ತಿಲ್ವಾ? ನೋಡಿ ಫ್ರೆಂಡ್ಸ್, ಇದೊಂದು ವಿಶೇಷ ಅಣಬೆ ಆಗಿದೆ, ಹಳದಿ ಕಲರ್ ಅಣಬೆ ಇದು. ಮೊನ್ನೆನೇ ನೋಡುವಾಗ ಬೇರೆ ಥರ ಇತ್ತು, ಇವತ್ತು ನೋಡುವಾಗಲೇ ಬೇರೆ ಥರ ಇದೆ. ಇದಂತೂ ನನಗಂತೂ ನಾನು ಬಿಡಿಸೋಂಥ ರಂಗೋಲಿ ನೆನಪಾಗುತ್ತೆ ಇದ್ರ ಮೇಲ್ಗಡೆ ಇರುವಂಥ ಡಿಸೈನ್ ನೋಡಿದ್ರೆ. ನೋಡಿ, ಚೆಂದ ಇದೆ. ಮತ್ತು ಇದರಲ್ಲಿ ಎಷ್ಟೊಂದು ವಿಷಯ ಇರ್ಬೋದಲ್ವ ಈ ಅಣಬೆಯಲ್ಲಿ. ನೋಡಿ, ಈಗುಂಟು ಇದು. ಮೊನ್ನೆ ಥರನೇ ಬೇರೆ ಥರ ಇತ್ತು, ಇವತ್ತು ಹೇಗಾಗಿರೋದು ಇದು. ನೋಡಿ, ನಮ್ಮನೇಲಿ ಜಾಯಿಕಾಯಿ ಎಲ್ಲ ಹಣ್ಣಾಗೋದಕ್ಕೆ ಶುರುವಾಗಿದೆ. ಇಲ್ಲಿ ಒಂದಾಗಿದೆ ನೋಡಿ, ಈ ಥರ ಆಗ್ತದೆ ಇದು ಹಣ್ಣಾದ ಮೇಲೆ. ಅಲ್ಲಿ ಒಂದು, ಆಮೇಲೆ ಇಲ್ಲಿ ಒಂದು, ಆಮೇಲೆ ಅಲ್ಲಿ ಮೇಲೆ ಹೀಗೆ ಹಣ್ಣಾಗೋದಕ್ಕೆ ಶುರು ಇದು. ಮತ್ತು ಎಳೆದು ಕೂಡ ಇದೆ ನೋಡಿ, ಇವಾಗಷ್ಟೇ ತೋರಿಸಿದ್ದೆ ನಿಮಗೆ. ಲಕ್ಷ್ಮೀಶ್ನ ಮೊಣಕಾಲ್ವರೆಗೂ ನೀರು ಬರ್ತಿದೆಯಾ? ಲಕ್ಷ್ಮೀಶ ಸ್ವಿಮ್ಮಿಂಗ್ ಬರ್ತದೆಯಾ ಈಜುಕ್ಕೆ? ಏ ಜಾರ್ತದೆ. ಜಾರ್ತದೆ. <laughs> ಇಲ್ಲಿ ಎಲ್ಲ ಒಂದೊಂದು ಬಿಲ್ಲಗಳಿದ್ದಾವೆ ನೋಡಿ, ಅದೆಲ್ಲ ಏಡಿಗಳ ಬಿಲ್ಲ, ಏಡಿಗಳ ಬಿಲ್ಲ. ಹೌದು, ಇರ್ತದೆ ಅದರಲ್ಲಿ. ಇವತ್ತು ಫ್ರೆಂಡ್ಸ್ ನಾನು ಗಿಡದಲ್ಲಿ ಇರುವಂಥ ಬದನೆಕಾಯಿಯನ್ನು ತೆಗಿತಾ ಇದ್ದೀನಿ. ಹಾಗೆ ಇದು ನೋಡಿ ಫುಲ್ ಬೆಳೆದಿದೆ ಮತ್ತು ಬಣ್ಣ ಕೂಡ ಬದಲಾಗ್ತಾ ಇದೆಯಲ್ಲ, ಹಾಗಾಗಿ ತೆಗೆಯೋದಕ್ಕೆ ತಯಾರು ಮಾಡಿದ್ದು. ಸುಮಾರು ಇದೆ ಬದನೆಕಾಯಿ ನೋಡಿ. ಇಲ್ಲಿ ಬಂದು, ಆಮೇಲೆ ಇಲ್ಲಿ ಬಂದು, ಹೀಗೆ ಅಲ್ಲಿ ಬಂದಿದೆ, ಆಮೇಲೆ ಇಲ್ಲಿ ಬಂದಿದೆ. ಇವತ್ತೊಂದು ನಂದು ಸಿಂಪಲ್ ಹೇರ್ ಪ್ಯಾಕಸ್. ಒಂದು ನಾಲ್ಕೈದು ಕೊಬ್ಬರಿ ಪೀಸನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ನೆನೆಸಿರುವಂಥ ಮೆಂತ್ಯಕಾಳನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ದಾಸವಾಳದ ಎಲೆ, ಆಮೇಲೆ ಕರಿಬೇವಿನ ಎಲೆಗಳನ್ನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡಾದ ನಂತರ ಒಂದು ಮೊಟ್ಟೆಯ ಬಿಳಿ ಭಾಗ, ಆಮೇಲೆ ಸ್ವಲ್ಪ ಮೊಸರನ್ನು ಹಾಕಿ ತಲೆಗೆ ಹಚ್ಕೊಳ್ಳೋದು. ಮತ್ತು ಫ್ರೆಂಡ್ಸ್, ನಾನು ಹೇಳ್ಕೊಟ್ಟಿರೋಂಥ ಹೇರ್ ಪ್ಯಾಕನ್ನು ನೀವು ಕೂಡ ಮನೇಲಿ ಟ್ರೈ ಮಾಡ್ತೀರಾ ಅಂದ್ಕೊತೀನಿ. ಯಾಕೆಂದರೆ ಕೂದಲಿನ ಆರೈಕೆ ಮಾಡ್ಕೊಳ್ಳೋರು ಮತ್ತು ಉದ್ದವಾದ ಕೂದಲು ಬೇಕು ಅಂತ ಇರೋರೆಲ್ಲರೂ ಕೂಡ ಈ ಥರದ ಹೇರ್ ಪ್ಯಾಕನ್ನೆಲ್ಲ ಟ್ರೈ ಮಾಡಿ. ಹಾಗೆ ನಾನಂತೂ ಯಾವಾಗಲೂ ಈ ಥರ ಹೇರ್ ಪ್ಯಾಕನ್ನೆಲ್ಲ ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ಫ್ರೆಂಡ್ಸ್, ನಿಮಗೂ ಕೂಡ ತಿಳಿಸಿದ್ದು. ಮತ್ತು ಇವತ್ತಿನ ವ್ಲಾಗ್ ಕೂಡ ನಿಮಗೆ ಖುಷಿ ಕೊಟ್ಟಿರುತ್ತೆ ಅಂದ್ಕೊತೀನಿ. ಇಷ್ಟವಾಗಿದ್ರೆ ಎಲ್ಲರೂ ಕೂಡ like, share, comment and subscribe ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ನಾಳೆ ವ್ಲಾಗಲ್ಲಿ ಸಿಗುವ. ಅಲ್ಲಿವರೆಗೂ ಜೈ ಶ್ರೀರಾಮ್.